ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೋಪ್ಫಾರ್ಮ್ ಸಿಗ್ನಲಲ್ಲಿರೋ ಮನೀಸ್ ದಮ್ ಬಿರಿಯಾನಿಗೆ ಬಂದಿದ್ದೀವಿ. So it's a family dine out. So ನಾವು ಇಲ್ಲಿ ಸಿಗೋ ರೆಗ್ಯುಲರ್ ಬಿರಿಯಾನೀಸ್, ಕುಷ್ಕ ಮತ್ತು ಕೆಬಾಬ್ಸ್ ಆರ್ಡರ್ ಮಾಡಿದ್ದೀವಿ. It's about to come. So ನೋಡಿ, ಡಿಸ್ಕ್ರಿಪ್ಷನ್ ಇಲ್ಲಿ ನಾವು ಲೊಕೇಶನ್ ಮತ್ತು ಡಿಸ್ಕ್ರಿಪ್ಷನ್ ಇಲ್ಲಿ ಕೊಟ್ಟಿರ್ತೀವಿ. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಬಿಟ್ಟು ಲೊಕೇಶನ್ ನೋಡ್ಕೊಂಬರ್ಬೋದು. ಆಮೇಲೆ ಇವ್ರದ್ದು ಎಷ್ಟೊಂದು ಫ್ರಾಂಚೈಸಸ್ ಇದ್ದಾವೆ, ಸೊ ಸ್ಕ್ಯಾನ್ ಮಾಡ್ಕೊಂಬಿಟ್ಟು ನೋಡ್ಕೋಬೋದು. So fish kebab already serve ಆಗಿದೆ, hot and spicy. Britney is enjoying it. How is it? Nice. <laughs> Okay, so biryani has arrived. So kushka and serve. And this raita comes for two people. Chicken. Okay, thank you. ಸ್ವಲ್ಪ ರೈತಾ ಮತ್ತು ಶೇರ್ವಾ ಜೊತೆ ಟ್ರೈ ಮಾಡೋಣ. Two spoons of raita, ಆಮೇಲೆ two spoons of sherwa. Okay, ತುಂಬ ಸ್ಪೈಸಿಯಾಗಿ ಕಾಣ್ತಾ ಇದೆ. ಸೊ ಬನ್ನಿ ಟ್ರೈ ಮಾಡಿಬಿಟ್ಟು ನೋಡೋಣ ಹೇಗಿದೆ ಅಂತೇಳಿ. ಸೊ ವಿತ್ ರೈತಾ. ಹ್ಞೂ biriyani ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ, ಚೆನ್ನಾಗಿ ಕುದ್ದಿದೆ ಅನ್ನ. ಬಾಸ್ಮತಿ ರೈಸಲ್ಲಿ ಆರ್ಡರ್ ಮಾಡಿದ್ವಿ. ಸೊ ಇದು ಎರಡು ಡಿಫ್ರೆಂಟ್ ರೈಸಲ್ಲಿ ಬರುತ್ತೆ. ಒಂದು ಬಾಸ್ಮತಿ ರೈಸಲ್ಲಿ ಅಥವಾ ಶ್ರೀರಂಗ ಸಾಂಬಾ ಅಂತೇಳಿ ಟೂ ಡಿಫ್ರೆಂಟ್ ರೈಸಲ್ಲಿ ಸಿಗುತ್ತೆ. ಸೊ ನೀವು ಆರ್ಡರ್ ಮಾಡಬೇಕಾದ್ರೆ ಸ್ಪೆಸಿಫೈ ಮಾಡ್ಬೋದು ಯಾವ ರೈಸಲ್ಲಿ ನಿಮಗೆ biriyani ಅಥವಾ ಕುಷ್ಕ ಬೇಕು ಅಂತೇಳಿ. ಸೊ ನಾವು ಒಂದು chicken ದಮ್ biriyani ಆರ್ಡರ್ ಮಾಡಿದ್ವಿ. ಇದರಲ್ಲಿ ಇದು ಹಾಫಲ್ಲಿ ಮೂರು ಪೀಸಸ್ ಬರುತ್ತೆ. ಸೊ ಮೂರು ಜನಕ್ಕೆ ಸರಿಯಾಗಿ ಸರ್ವ್ ಆಯಿತು. ಅದ್ರ ಮೇಲ್ಗಡೆ ಒಂದು ಹಾಫ್ ಕುಷ್ಕ ಆರ್ಡರ್ ಮಾಡಿದ್ವಿ. ಸೊ ಕ್ವಾಂಟಿಟಿ ಸಫಿಷಿಯೆಂಟ್ ಆಗಿತ್ತು. ಸೊ ಈಗ ಶೇರ್ವಾ ಜೊತೆ ಟ್ರೈ ಮಾಡೋಣ.
ಹ್ಞೂ ಶೇರ್ವ ತುಂಬ ಚೆನ್ನಾಗಿದೆ, ಮಸಾಲ ಭರಿತವಾಗಿದೆ, ಆದರೆ ತುಂಬ extreme hot hot and spicy ಇಲ್ಲ, ಮೀಡಿಯಮ್ ಸ್ಪೈಸಿ ಇದೆ. ಸೊ ಚಿಕ್ಕ ಮಕ್ಕಳಿಗೆ ಇಷ್ಟ ಆಗೋ ಥರ ಇದೆ. So dum biryani good, according to me this is a good biryani. ಸ್ವಲ್ಪ chicken ನೋಡ್ಬಿಡೋಣ ಟೇಸ್ಟ್ ಹೇಗಿದೆ ಅಂತೇಳಿ. ಹ್ಞೂ chicken ತುಂಬ ಚೆನ್ನಾಗಿ ಬೆಂದಿದೆ. Perfect biryani. So I am satisfied. I recommend to my friends. So ಇದೇ ಥರ ಸಾಕಷ್ಟು ರೋಚಕ ವಿಡಿಯೋಗಳಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಷನ್ಸ್ಗೋಸ್ಕರ ನೋಟಿಫಿಕೇಷನ್ ಮೇಲ್ಗಡೆ ಕ್ಲಿಕ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಒತ್ತಿ, ಬೇರೆಯವರೊಂದಿಗೆ ಶೇರ್ ಮಾಡಿ.